bangladesh ದಲ್ಲಿ ಶೇಖ್ ಹಸೀನಾ ರಾಜೀನಾಮೆಯ ಕೊಟ್ಟ ನಂತರ ದೊಡ್ಡ ದಾಂಧಲೆನೇ ನಡೀತಾ ಇದೆ. ಆ ದಾಂಧಲೆಯಲ್ಲಿ ಹಿಂದೂಗಳ ಪರಿಸ್ಥಿತಿ ಹೇಳ ತೀರದ್ದಾಗಿದೆ. ಸೇವ್ ಹಿಂದೂಸ್ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡುವಂತಹ ಪರಿಸ್ಥಿತಿ ಅಲ್ಲಿರುವಂತಹ bangladesh ದಲ್ಲಿರುವಂತಹ ಹಿಂದೂಗಳಿಗೆ ಆಗ್ತಾ ಇದೆ. ಹಿಂದೂಗಳೇ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಂದು ಪ್ರಶ್ನೆ ಮೂಡ್ತಾ ಇದೆ, ಎಲ್ಲಾ ಕಡೆಗೂ ಒಂದು ಸುದ್ದಿ ಆಗ್ತಾ ಇದೆ. ಯಾವ ಸುದ್ದಿ ಅಂತಂದ್ರೆ, bangladesh ದಲ್ಲಿರುವಂತಹ ಹಿಂದೂಗಳು ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಕೂಗನ್ನ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು. ಅಲ್ಲಿರುವಂತಹ ಬಾಂಗ್ಲಾ ಹಿಂದೂಗಳಿಗೆ ತಮ್ಮ ಪ್ರಾಣವನ್ನ ತಾವು ಗಟ್ಟಿಯಾಗಿ ಹಿಡ್ಕೊಂಡ್ರೆ ಸಾಕಾಗಿದೆ. ಪ್ರತ್ಯೇಕ ರಾಷ್ಟ್ರದ ಕತೆ ಕಡೆಗಾಯ್ತು. bangladesh ದಲ್ಲಿ ಹಿಂದೂಗಳಿಗೆ ಈಗ ಬೇಕಾಗಿರೋದು ಪ್ರತ್ಯೇಕ ರಾಷ್ಟ್ರವಲ್ಲ, ಅದರ ಬದಲಿಗೆ ಬೇಕಾಗಿರೋದು ಆತ್ಮರಕ್ಷಣೆ ಮಾತ್ರ. ಪ್ರತಿ ಸಲವೂ ಕೂಡ ಅವರು ಬೋರ್ಡ್ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಸೇವ್ ಹಿಂದೂಸ್ ಅಂತ ಪ್ರತಿಭಟನೆಯನ್ನ ಮಾಡೋಕ್ ಆಗ್ತಾ ಇಲ್ಲ. ಕೆಲವೊಂದು ಊರುಗಳಲ್ಲಿ ಹೇಗಾಗಿದೆ ಅಂತಂದ್ರೆ, ಸರ್ಕಾರದಿಂದ ನಮ್ಗೆ ಪ್ರೊಟೆಕ್ಷನ್ ಬೇಡ, ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಂತೀವಿ ಅಂತ ಹೇಳ್ಬಿಟ್ಟು 2-3 ಜನ ಹಾಕೊಂಡು ಕಾವಲು ಕಾಯುವಂತಹ ಪರಿಸ್ಥಿತಿ bangladesh ದಲ್ಲಿ ಬಂದಿದೆ. ಹಾಗಾದ್ರೆ bangladesh ದಲ್ಲಿ ಹಿಂದೂಗಳೇ ಯಾಕೆ ಟಾರ್ಗೆಟ್ ಆಗಿದ್ದಾರೆ? ಹಿಂದೂಗಳು ಅಲ್ಲಿ ಅಲ್ಪಸಂಖ್ಯಾತರು ಹೌದು, ಆದ್ರೆ ಹಿಂದೂಗಳನ್ನೇ ಯಾಕೆ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ? ನಮ್ಮ ಭಾರತವನ್ನ ತೆಗೆದುಕೊಂಡ್ರೆ, ನಮ್ಮ ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ಬಹುಸಂಖ್ಯಾತರಿಗೆ ಎಷ್ಟು ಸೌಲಭ್ಯ ಸೌಕರ್ಯಗಳನ್ನ ಕೊಡ್ತಾರೋ ಅದರ ದುಪ್ಪಟ್ಟು ಅಂತಾನೆ ಹೇಳ್ಬೋದು. ದುಪ್ಪಟ್ಟು ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇದ್ದಾರೆ. bangladesh ದಲ್ಲಿ ಆ ತರ ವ್ಯವಸ್ಥೆಯೇ ಇಲ್ಲ. ಅಲ್ಲಿ ಅಲ್ಪಸಂಖ್ಯಾತರು ಅಂತಂದ್ರೆ ಹಿಂದೂಗಳು, ಹಿಂದೂಗಳ ಪರಿಸ್ಥಿತಿ ಹೇಳ ತೀರದ್ದಾಗಿದೆ. ಶೇಖ್ ಹಸೀನಾ ಇರ್ಬೇಕಾದ್ರೆ ಸಾಕಷ್ಟು ಪ್ರಕರಣಗಳು ಬೀದಿಗೆ ಬರ್ತಾ ಇದ್ವು. ಈಗ ಶೇಖ್ ಹಸೀನಾ ಕೂಡ ಇಲ್ಲ, ಅಲ್ಲಿದ್ದವ್ರದ್ದೇ ರಾಜ್ಯಭಾರ. ಅದರ ಜೊತೆಗೆ bangladesh ಕ್ಕೆ ಪಾಕಿಸ್ತಾನ ಹಾಗೂ ಚೀನಾದವರ ಕುಮ್ಮಕ್ಕು ಕೂಡ ಇದೆ. ಅಲ್ಲಿ ಹಿಂದೂಗಳು ಉಸಿರಾಡೋಕಾಗ್ತಿದ್ಯಾ? ನಿಜಕ್ಕೂ bangladesh ದಲ್ಲಿ ಎಷ್ಟು ಜನ ಹಿಂದೂಗಳಿದ್ರು, ಹಾಗೆ ಈ ಒಂದು ಪ್ರತಿಭಟನೆಯಲ್ಲಿ ಹಿಂದೂಗಳು ಸಾವನ್ನಪ್ಪಿದ ಸಂಖ್ಯೆ ಎಷ್ಟು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ ನೋಡಿ. ಜನಸಂಖ್ಯೆಯು 1.31 ಕೋಟಿಗಿಂತ ಸ್ವಲ್ಪ ಹೆಚ್ಚಿತ್ತು. ಇದು 7.96% ದೊಡ್ಡದಾಗಿದೆ. ದೇಶದ ಜನಸಂಖ್ಯೆಯ ಇತರ ಅಲ್ಪಸಂಖ್ಯಾತರು ಒಟ್ಟಾಗಿ 1%ಕ್ಕಿಂತ ಕಡಿಮೆ ಇದ್ದಾರೆ. bangladesh ದ 16.51 ಕೋಟಿ ಜನಸಂಖ್ಯೆಯಲ್ಲಿ ಈಗ 91.08 ಕೋಟಿ ಮುಸ್ಲಿಮರಿದ್ದಾರೆ. ಬಾಂಗ್ಲಾದಲ್ಲಿ 8 ವಿಭಾಗದಲ್ಲಿ ಹಿಂದೂ ಜನಸಂಖ್ಯೆಯ ಪ್ರಮಾಣದಲ್ಲಿ ಭಾರಿ ವ್ಯತ್ಯಾಸ ಕಂಡುಬಂದಿದೆ. ವೈಮೆನ್ ಸಿಂಗ್ನಲ್ಲಿ ಹಿಂದೂ ಜನಸಂಖ್ಯೆಯ ಕೇವಲ 3.94% ಇದ್ರೆ, ಸಿಲೆಟ್ನಲ್ಲಿ ಇದು 13.51%ದಷ್ಟಿದೆ. ಬಾಂಗ್ಲಾದ 64 ಜಿಲ್ಲೆಗಳಲ್ಲಿ 4 ಜಿಲ್ಲೆಗಳಲ್ಲಿ ಪ್ರತಿ 5ನೇ ವ್ಯಕ್ತಿ ಹಿಂದೂ. ಢಾಕಾ ವಿಭಾಗದಲ್ಲಿ ಗೋಪಾಲ್ಗಂಜ್ ಜಿಲ್ಲೆಯ ಜನಸಂಖ್ಯೆ 26.94ರಷ್ಟಿದೆ. ಇನ್ನು ಹಿಂದೂ ಜನಸಂಖ್ಯೆ ಎಷ್ಟು ಕಡಿಮೆ ಆಗೋಕೆ ಕಾರಣ ಏನು ಅಂತ ನೋಡೋದಾದ್ರೆ, bangladesh ದಲ್ಲಿ ಹಿಂದೂಗಳನ್ನ ಕನ್ವರ್ಟ್ ಮಾಡಲಾಗ್ತಿದೆ ಎನ್ನುವಂತಹ ವರದಿ ಕೂಡ ಬರ್ತಾ ಇದೆ. 1947ರಲ್ಲಿ 30% ಹಿಂದೂಗಳಿದ್ರು. 2022ರ ಜನಗಣತಿ ಪ್ರಕಾರ 8% ಹಿಂದೂಗಳಾದ್ರು. ಕಾರಣ ಏನು ಹಿಂದೂಗಳು ಅಷ್ಟೊಂದು ಕಡಿಮೆ ಆಗೋದಕ್ಕೆ? ಅಲ್ಲಿ ನಿಜಕ್ಕೂ ಕ್ರೌರ್ಯತೆ ಇದೆ. ಆ ಕಾರಣಕ್ಕೋಸ್ಕರ bangladesh ದಲ್ಲಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅಲ್ಲಿ ಇರುವ ಹಿಂದೂಗಳು ನಾವು bangladesh ದವರೇ, ನಮ್ಮನ್ನು ಕಾಪಾಡಿ ಅನ್ನುವಂತಹ ಪರಿಸ್ಥಿತಿ ಬಂದಿದೆ ಅಂದ್ರೆ ನೀವೇ ಲೆಕ್ಕ ಹಾಕಿ. ಸಿಪಿಐ ಅಲ್ಲಿ ದನಿ ಎತ್ತಿದೆ. ಸಿಪಿಐ ದನಿ ಎತ್ತಿರುವ ವಿಚಾರಕ್ಕಾಗಿ ಹಲವರು ಆಶ್ಚರ್ಯಪಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದ್ 4 ಪಾಯಿಂಟ್ಸ್ ಹೇಳ್ತೀನಿ ನೋಡಿ. ಎಂದೂ ಹಿಂದೂ ಧರ್ಮ ಹಾಗೂ ಸಂಪ್ರದಾಯಗಳ ಬಗ್ಗೆ ದನಿ ಎತ್ತದ ಸಿಪಿಐ bangladesh ದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ದಾರುಣವನ್ನ ಖಂಡಿಸೋದಕ್ಕೆ ಹಲವು ಅಚ್ಚರಿ ವ್ಯಕ್ತವಾಗ್ತಾ ಇದೆ. ಯಾವುದಾದರೂ ಸಿಪಿಐ ಟ್ವಿಟ್ಟರ್ ಖಾತೆಯಲ್ಲಿ ಹ್ಯಾಕ್ ಮಾಡ್ಬಿಟ್ಟಿದ್ದಾರಾ ಅಂತ ಅಚ್ಚರಿ ಪಡ್ತಾ ಇದ್ದಾರೆ. ಮತ್ತೆ ಹಲವರು ಸಿಪಿಐಗೂ ಆಘಾತ ತಂದಿದೆ ಅಂತ ಹೇಳಿದ್ದಾರೆ. bangladesh ದಲ್ಲಿ ಇನ್ಯಾವ ಮಟ್ಟಿಗೆ ಹಿಂದೂಗಳ ಮೇಲೆ ಕ್ರೌರ್ಯ ನಡೆಯುತ್ತಿರಬಹುದು ಅಂತ ಸಿಪಿಐ ನಡೆಗೆ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಸಿಪಿಐ ಕೂಡ ಧ್ವನಿ ಎತ್ತಿದೆ. ಯಾರೋ ಕೇಳ್ತಾ ಇದ್ರಂತೆ, ಸಿಪಿಐ ಅವ್ರದ್ದು ಎಕ್ಸ್ ಖಾತೆ ಏನಾದ್ರೂ ಹ್ಯಾಕ್ ಆಗ್ಬಿಟ್ಟಿದ್ಯಾ ಅಂತ. ಅವರೇ ಧ್ವನಿ ಎತ್ತಾ ಇದ್ದಾರೆ ಅಂತಂದ್ರೆ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ ಅಲ್ಲಿ? ಇನ್ನೊಂದು ವಿಚಾರ ಹೇಳೋದಾದ್ರೆ, ಒಂದಿಷ್ಟು ಸುದ್ದಿ ಗ್ರಾಸವಾಗ್ತಾ ಇತ್ತು, ಅದು ಕೂಡ bangladesh ದ ಬಗ್ಗೆ. bangladesh ದಲ್ಲಿರುವಂತಹ ಹಿಂದೂಗಳು ಪ್ರತ್ಯೇಕ ರಾಷ್ಟ್ರವನ್ನ ಬಯಸ್ತಾ ಇದ್ದಾರೆ. ಪ್ರತ್ಯೇಕ ರಾಷ್ಟ್ರ ಅಲ್ಲ, ಅವರಿಗೆ ಅವರ ಪ್ರಾಣವನ್ನ ಉಳಿಸ್ಕೊಂಡ್ರೆ ಸಾಕಾಗಿದೆ. ಪ್ರತ್ಯೇಕ ರಾಷ್ಟ್ರ ಯಾವುದು ಕೂಡ bangladesh ಅವರು ಕೇಳಿಲ್ಲ, bangladesh ದಲ್ಲಿರುವಂತಹ ಹಿಂದೂಗಳು ಕೇಳಲಿಲ್ಲ, ಅದು ಆಗೋದು ಇಲ್ಲ. ಈಗ ಅಟ್ ಪ್ರೆಸೆಂಟ್ ಪ್ರಧಾನ ಮಂತ್ರಿ ಆಗಿರುವಂತಹ ಮೊಹಮ್ಮದ್ ಅವರಿಗೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶ್ ಮಾಡಿ ಒಂದಿಷ್ಟು ಮಾತುಗಳನ್ನ ಆಡಿದ್ದಾರೆ. ಅಲ್ಲಿರುವಂತಹ ಹಿಂದೂಗಳನ್ನ ರಕ್ಷಣೆ ಮಾಡಿ, ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಂತ ಒಂದು ಮೆಲ್ಲ ದನಿಯಲ್ಲಿ ಮೋದಿ ಅವರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.